ಪ್ರತಿಯೊಂದು ಕುಟುಂಬದಲ್ಲೂ ನಿನ್ನಂಥ ಒಬ್ಬ ಮಗ ಇರ್ಬೇಕು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ಎಲ್ಲರೂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದಕ್ಕಿಂತ ಮುಂಚೆ ನಾನು ಎಪಿಸೋಡ್ ಒನ್ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಒಳ್ಳೆ information ಕೊಟ್ಟಿದ್ದೀನಿ. ಇನ್ನೂ ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೋಗಿ ಆ ವಿಡಿಯೋ ನೋಡ್ಕೊ ಬನ್ನಿ. ಸೊ ಅವ್ರ ಲೈಫ್ ಯಾವ ಥರ ಇತ್ತು, ಸೊ ಅವರು ಕಷ್ಟಪಟ್ಟಂಥ ದಿನಗಳು ಯಾವ ಥರ ಇತ್ತು, ಅವ್ರು ನಮಗೋಸ್ಕರ ಏನೇನು ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಸೊ ಎಲ್ಲನೂ ಕೂಡ ಪ್ರತಿಯೊಂದು ವಿಷಯನೂ ಕೂಡ ನಿಮ್ಗೆ ಅದರಲ್ಲಿ ಕಂಪ್ಲೀಟಾಗಿ ವಿವರಿಸಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿದ್ದೀನಿ, ಹೋಗಿ ಒಂದ್ಸಲ ನೋಡಿ. ಎಪಿಸೋಡ್ ಒನ್ ನೋಡಿದ್ರೆ ನಿಮಗೆ ಈ ವಿಡಿಯೋ ಅರ್ಥ ಆಗೋದು. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ಸ್ಮಾರಕ ಭವನ ಬಂದು ಸೊ ಕಂಠೀರವ ಸ್ಟುಡಿಯೋ ಹತ್ರನೇ ಇರೋದು. ಸೊ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಈ ವಿಡಿಯೋ ಪೂರ್ತಿ ಅರ್ಥ ಆಗುತ್ತೆ. ಬನ್ನಿ, ಸೊ ಕಂಠೀರವ ಸ್ಟುಡಿಯೋ ಬಗ್ಗೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ಫ್ಯೂಚರ್ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಸೊ ಹಾಗೆ ಕನ್ನಡದನ್ನು ಬೆಳೆಸಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಏನೇನು ಸಿಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಸೊ ಇವೆಲ್ಲ ಬಂದು ಮೊಬೈಲ್ ಕೇಸ್ ಹಿಂದಗಡೆ. ಸೊ ನಿಮ್ಗೆ ಯಾವ ಹೀರೋ ಇಷ್ಟನೋ ಆ ಹೀರೋದು ಫೋಟೋನ ನಿಮ್ಮ ಮೊಬೈಲ್ ಕೇಸ್ ಹಿಂದಗಡೆ ಹಾಕ್ಸ್ಕೊಬೋದು. ಸೊ ಈಗ ನಾವು ನೋಡಿ, ನಾವು ಬಂದಿರೋದು ಈಗ ಕಂಠೀರವ ಸ್ಟುಡಿಯೋದಲ್ಲಿ. ಇದು ಎಂಟ್ರೆನ್ಸು. ಸೊ ಒಳಗಡೆ ಚಿಕ್ಕ ಗೇಟ್ ಬಿಟ್ಟಿದ್ದಾರೆ, ಚಿಕ್ಕ ಗೇಟ್ ಒಳಗಡೆ ಹೋಗ್ಬೋದು. ನೋಡಿ, ನಿಮ್ಮ ಬೋರ್ಡ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸೊ ಮೇನ್ ರೋಡ್ ಬಂದರೆ ನಿಮ್ಗೆ ಈ ಬೋರ್ಡ್ ಕೂಡ ಕಾಣಿಸುತ್ತೆ, ಅಂದರೆ ಈ ವಾಚ್ ಕಟ್ಟಿದಾರಲ್ಲ ಇದು ಕೂಡ ಕಾಣಿಸುತ್ತೆ. ನೋಡಿ, ಇನ್ನೊಂದು ಸ್ವಲ್ಪ ಕ್ಲಿಯರಾಗಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ ನೋಡಿ. ಶ್ರೀ ಕಂಠೀರವ ಸ್ಟುಡಿಯೋಸ್ ನಿಯಮಿತ. ಸೊ ನೋಡಿದ್ರಲ್ಲ ಯಾವ ಥರ ಕಾಣಿಸ್ತಾ ಇದೆ ಅಂತ. ಸೊ ಬನ್ನಿ ಈಗ ಒಳಗಡೆ ಹೋಗೋಣ. ಇನ್ನು ಡಾಕ್ಟರ್ ambarish ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ಅವರೇನು ಕಡಿಮೆ ಏನಿಲ್ಲ, ಅಸಾಮಾನ್ಯರಲ್ಲೇ ಅಸಾಮಾನ್ಯರು ನಮ್ಮ ambarish ರು. ಸೊ ಅವ್ರ ಹುಟ್ಟ ಹೆಸರು ಬಂದು ಮಳವಳ್ಳಿ ಹುಚ್ಚೇಗೌಡ ಅಮರನಾಥ್ ಅಂತ. ಅವ್ರು ಹುಟ್ಟಿದ್ದು ಬಂದು twenty nine May nineteen fifty two ಅವ್ರ ಜನನ. ಸೊ ಅವಾಗಿನ್ನೂ ಕರ್ನಾಟಕನೇ ಹುಟ್ಟಿರಲಿಲ್ಲ, ಮೈಸೂರು ರಾಜ್ಯ ಅಂತ ಕರಿತಾಯಿದ್ರು. ಜಯಚಾಮರಾಜ ಒಡೆಯರ್ ನಮ್ಮನ್ನೆಲ್ಲ ಆಳ್ತಾಯಿದ್ರು, ಅವಾಗಿನ್ನೂ ಮೈಸೂರು ರಾಜ್ಯ ಅಂತ ಕರಿತಾಯಿದ್ರು. ಸೊ ನಮ್ಮ ಮೈಸೂರು ರಾಜ್ಯ ಯಾವಾಗ ಕರ್ನಾಟಕ ಆಯಿತು ಅಂತ ಯಾರಿಗಾರು ಗೊತ್ತಿದ್ರೆ ಒಂದು ಕಮೆಂಟ್ ಮಾಡಿ ಹೇಳಿ, ನೋಡೋಣ ಯಾರ್ಯಾರಿಗೆ ಏನು ಎಷ್ಟೆಷ್ಟು ಗೊತ್ತಿದೆ ಅಂತ. ಸೊ ಬನ್ನಿ. ಸೊ ಮಂಡ್ಯ ಜಿಲ್ಲೆಯ ದೊಡ್ಡಲ್ಸನಕೆರೆ ಇವರು ಹುಟ್ಟೂರು. ತಂದೆ ಹುಚ್ಚೇಗೌಡ, ತಾಯಿ ಪದ್ಮಮ್ಮ. ಸೊ ಇವ್ರ ತಂದೆಗೆ ಟೋಟಲ್ ಏಳು ಜನ ಮಕ್ಕಳು, ಅವರಲ್ಲಿ ಇವರೇ ಆರನೇಯವರು. ಅಷ್ಟು ಜನರಲ್ಲಿ ambarish ಅವರೇ ಎಲ್ಲರ ಮುದ್ದಿನ ಮಗ. ಅವ್ರ ತಾತ ಬಂದು ಸಂಗೀತ ಕ್ಷೇತ್ರದ ದಂತಕಥೆಯಾದ ಪಿಟೀಲು ಚೌಡಯ್ಯ ಅಂತ ಇವ್ರ ತಾತನವರು. ಇವರು ಓದಿದ್ದು ಗೌರ್ಮೆಂಟ್ ಸ್ಕೂಲಲ್ಲಿ, ಶಾರದಾ ವಿಲಾಸ ಹೈಸ್ಕೂಲ್. ಅದಾದಮೇಲೆ ಇವರು ವಿಜಯ ಕಾಲೇಜಲ್ಲಿ ಇವರ ಪದವಿನ ಮುಗಿಸ್ತಾರೆ.
ಹಾಗೆ ನಮ್ಮ ಕರ್ನಾಟಕದ ತ್ರಿಮೂರ್ತಿಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಬಂದು ಮೊದಲೇ ರಂಗಭೂಮಿಯ ಕಲಾವಿದರಾಗಿದ್ದರಿಂದ ಸೊ ಅವರಿಗೆ ಕಲೆ ಅಂದರೆ ಸಿನಿಮಾ ತಾನಾಗೇ ಆಯಿತು. ಆದರೆ ambarish ಅವ್ರಿಗೂ ಅವ್ರಿಗೂ ಕಂಪೇರ್ ಮಾಡಿದ್ರೆ ಸೊ ambarish ಅವ್ರದ್ದು ಮತ್ತು ಸಿನಿಮಾಗೂ ನಂಟೇ ಇಲ್ಲ. ಆದರೂ ಅವ್ರು ಸಿನಿಮಾಗೆ ಬಂದರು. ಅದು ಹೇಗೆ ಅಂದರೆ ಅದಕ್ಕೊಂದು ದೊಡ್ಡ ಸ್ಟೋರಿ ಇದೆ. ನೈನ್ಟೀನ್ ಸೆವೆಂಟಿ ಟೂ ಅಲ್ಲಿ ನಾಗರಹಾವು ಸಿನಿಮಾ ಮಾಡುವಾಗ ಪುಟ್ಟಣ್ಣ ಕಣಗಾಲವರು ಹೊಸ ಮುಖಗಳನ್ನ ಹುಡುಕ್ತಾ ಇರ್ತಾರೆ. ಆಗ ambarish ಅವರಿಗೆ ಆಪ್ತರಾದ ಸಂಗ್ರಾಮ್ ಸಿಂಗ್ ಅನ್ನೋರು ಇವ್ರನ್ನ ಆಡಿಷನ್ಗೆ ಕರೀತಾರೆ. ಸೊ ಆದರೆ ambarish ಅವರು ಬರಲ್ಲ, ಹೋಗಿ ಎಲ್ಲೋ ಓದ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಆದರೂ ಇವ್ರನ್ನ ಹುಡುಕಿ ಕರ್ಕೊಂಡೋಗಿ ಆಡಿಷನ್ ಮಾಡಿಸ್ತಾರೆ. ಈ ಮೂವಿಯಲ್ಲಿ ambarish ಅವ್ರಿಗೆ ಸಿಕ್ಕಿದ್ದು ತುಂಬ ಚಿಕ್ಕ ಡೈಲಾಗು. ಆ ಡೈಲಾಗಿಂದ ಎಷ್ಟು ಫೇಮಸ್ ಆಗೋದು ಅಂತಂದರೆ ಅವರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ಫಸ್ಟು ಟೈಮ್ ಒಬ್ಬ ವಿಲನ್ಗೆ ಅಷ್ಟು ಚಪ್ಪಾಳೆ, ಅಷ್ಟು ಕ್ರೇಜ್ ಉಟ್ಕೊಂಡಿದ್ದು ಅಂದರೆ ಅದೇ ಫಸ್ಟ್ ಟೈಮ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಒಂದ್ಸರಿ ಆ ಡೈಲಾಗ್ ನೋಡ್ಕೊಂಡು ಬಂದ್ಬಿಡೋಣ ಬನ್ನಿ.
ಮೇರಿ ಸಪನಾ ಕಿ ರಾಣಿ ಕಬ್ ಆಯೇಗಿ ತು, ಏ ಬಲ್ ಬಲ್ ಮಾತಾಡಕ್ಕಿಲ್ವಾ? ಹೋಗು ಹೋಗು, ಹೆಂಗಿದ್ರು ಸಾಯಂಕಾಲ ಇತ್ತ ಕಣೆ ಬತ್ತಿ ಅಲ್ಲ. ಈ ಜಲೀಲ ಬಲೆ ಬೀಸ್ತಾ ಅಂದ್ರೆ ಸಿಗ್ದಿರೋ ಅಕ್ಕಿನೇ ಇಲ್ಲ ಕಣಮ್ಮ.
ಈ ಸಿನಿಮಾಯಿಂದ ಪುಟ್ಟಣ್ಣ ಕಣಗಾಲವರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಎರಡು ಮಾಣಿಕ್ಯಗಳನ್ನ ಕೊಟ್ಟಿದ್ದಾರೆ. ಒಂದು ನಮ್ಮ ಅಂಬರೀಷ್ನವರು, ಇನ್ನೊಂದು ನಮ್ಮ vishnuvardan ರವರು. ambarish ಅವರ ಈ ಡೈಲಾಗ್ ಎಷ್ಟು ಫೇಮಸ್ ಆಗಿದೆ ಅಂದರೆ ಈಗಲೂ ಕೂಡ ತುಂಬ ಟ್ರೆಂಡಿಂಗಲ್ಲಿದೆ ಈ ಡೈಲಾಗು. ನಾಗರಹಾವು ಎಷ್ಟು ಫೇಮಸ್ ಆಗಿತ್ತು ಅಂತಂದರೆ ಸೊ ಅದೇ ಮೂವಿನ ನಾಲ್ಕು ಭಾಷೆಯಲ್ಲಿ ರೀಮೇಕ್ ಮಾಡ್ತಾರೆ. ಸೊ ಅದರಲ್ಲೂ ಕೂಡ ಹಿಂದಿಯಲ್ಲಿ ನಮ್ಮ ambarish ಅವರು ಆ್ಯಕ್ಟ್ ಮಾಡ್ತಾರೆ. ಇದೇ ಜಲೀನ್ ಪಾತ್ರಕ್ಕೆ ಅವ್ರನ್ನ ಹಾಕೊಂತಾರೆ. ನಾಗರಹಾವು ಸಿನಿಮಾಗಿಂತ ಮುಂಚೆ ಇನ್ನೂ ಒಂದು ಮೂವಿಲಿ ಅವರು ಆ್ಯಕ್ಟ್ ಮಾಡಿದರು. ಬಟ್ ಅದು ರಿಲೀಸ್ ಆಗಿದ್ದು ನಾಗರಹಾವು ಫಿಲಮ್ ರಿಲೀಸ್ ಆದಮೇಲೆ. ಅದರಲ್ಲಿ ಖಳನಾಯಕ ಹಾಗೂ ಪೊಲೀಸ್ ಪಾತ್ರ ಎರಡೂ ಒಬ್ಬರೇ ನಿರ್ವಹಿಸಿದ್ರು. ಇನ್ನು ಈ ಪುತ್ಥಳಿ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರ ಸಮಾಧಿ ಎದುರುಗಡೆನೇ ಇದೆ. ಸೊ ಈ ಪುತ್ಥಳಿ ಬಂದು ಮೂರು ಟನ್ ತೂಕ ಇದೆ ಮತ್ತು ಕಂಪ್ಲೀಟ್ ತಾಮ್ರದಲ್ಲಿ ಮಾಡಲಾಗಿದೆ. ambarish ಪುತ್ಥಳಿ ಹದಿನಾರು ಅಡಿ ಎತ್ತರ ಇದ್ದು ಇದಕ್ಕೆ ಹಾಕಿರೋ ಪಾಯ ಕೂಡ ಹದಿನಾರು ಅಡಿನೇ ಇದೆ. ಟೋಟಲ್ ಮೂವತ್ತೆರಡು ಅಡಿ. ಮತ್ತು ಇದನ್ನ ಅನಾವರಣ ಮಾಡಿದ್ದು ಮಾರ್ಚ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ಮೂರು ಬೆಳಿಗ್ಗೆ. ಇನ್ನು ಅವರ ಸಮಾಧಿ ನೋಡುವುದಕ್ಕೆ ಪಿರಮಿಡ್ ಆಕೃತಿಯಲ್ಲಿದೆ. ಆದರೆ ಅಲ್ಲಿನ ಕೆಲಸಗಾರರನ್ನು ಕೇಳಿದಾಗ ಅವರು ಹೇಳಿದ್ದೇನೆಂದರೆ ಇದು ಪಿರಮಿಡ್ ಅಲ್ಲ, ಬದಲಿಗೆ ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡುವ ರೀತಿ ಈ ಸ್ಮಾರಕ ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ಇನ್ನು ಈ ಜಾಗದಲ್ಲಿ ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಈ ಜಾಗ ಯಾವ ಥರ ಇತ್ತು ಅಂತ ಒಂದ್ಸಲ ತೋರಿಸ್ತೀನಿ ನೋಡಿ. ಇದು ಅವ್ರ ಸ್ಟ್ಯಾಚ್ಯೂ, ಅವ್ರು ಯಾವ ಥರ ಕಟ್ತಾಯಿದ್ರು ಅಂತ.
ಇದನ್ನು ಕಟ್ಟೋಕ್ಕಿಂತ ಮುಂಚೆ ಇದೆಲ್ಲ ಶೂಟಿಂಗ್ ಪ್ಲೇಸ್ ಆಗಿತ್ತಿದು. ಇದೆಲ್ಲ ಬಂದು ಶೂಟಿಂಗ್ ನಡೆಸ್ತಾ ಇದ್ರು. ಸೊ ಅವ್ರ ಫೋಟೋ ಇಟ್ಟಿದ್ದಾರೆ. ಆ ಫೋಟೋ ಎದುರುಗಡೆನೇ ಅವ್ರ ಸಮಾಧಿ ಕೂಡ ಮಾಡಿದ್ದಾರೆ.
ನೋಡಿ, ಇದು ಅವ್ರ ಸಮಾಧಿ.
ನೈನ್ಟೀನ್ ಸೆವೆಂಟಿ ತ್ರೀಯಲ್ಲಿ ನಾಗರಹಾವು ಸಿನಿಮಾದಿಂದ ಶುರುವಾದ ಅವರ ಸಿನಿಮಾ ಜರ್ನಿ ಮಸಣದ ಹೂವು, ಹೃದಯ ಹಾಡಿತು, ಮೌನರಾಗ, ರಂಗನಾಯಕಿ ಹೀಗೆ ಜನಪ್ರಿಯತೆ ತಂದುಕೊಟ್ಟವು.
ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಗಾನಂ ಅಂತ ಒಂದು ಚಿತ್ರ ಬರುತ್ತೆ ಮಲಯಾಳಂನಲ್ಲಿ. ಇದು ನಟಿಸಿದವರು ನಮ್ಮ ambarish ಅವರು. ಸೊ ಆ ಚಿತ್ರದ ಒಂದೇ ಒಂದು ಸಣ್ಣ ತುಣುಕು ಇದೆ, ನೋಡೋಣ ಬನ್ನಿ.
പാടിയതാണ് കേട്ടോ അരവിന്ദേട്ടാ.
ഓഹോ, എനിക്ക് ഗർവമല്ലേ? അതായത് ഷൺമുഖപ്രിയ എന്ന് ധരിച്ച് ഞാൻ ഭൈരവി പാടിയെന്ന്.
ഞാൻ അങ്ങനൊന്നും ധരിച്ചില്ല. അങ്ങ് നിറകുടമല്ലേ? നാലഞ്ച് സ്ത്രീകൾ കാണാൻ വന്ന് നിൽക്കുന്നു. ആ, ഞാനിതാ വന്നു.
എന്റെ സ്വഭാവമാണ് അവൾക്കും. സത്യം ആരിടത്തും തുറന്നടിക്കും. എന്താ ഹരിഹരാ?
കൊടുക്ക വേണ്ടിയ സമയത്തിലെ രുക്മിണി ഭാഗവതർക്ക് നല്ല കൊടുത്തിട്ടെ. എന്താ ഇനിയും അരവിന്ദാക്ഷന് മനസ്സിലായില്ലേ?
ಇದೊಂದು ಇಂಡಿಯನ್ ಕ್ಲಾಸಿಕಲ್ ಸಿನಿಮಾವಾಗಿದ್ದು ವಿಮರ್ಶಾತ್ಮಕ ಚಿತ್ರವಾಗಿ ಮೆಚ್ಚುಗೆ ಪಡೆಯುತ್ತೆ. ಈ ಚಿತ್ರ ಇವರಿಗೆ ಹೇಗೆ ಸಿಗುತ್ತೆ ಅಂತಂದರೆ, ಕೇರಳದ ಶ್ರೀ ಕುಮಾರನ್ ತಂಪಿ ಅವರು ರಂಗನಾಯಕಿ ಚಿತ್ರದಲ್ಲಿ ambarish ಅವರ ಪಾತ್ರ ನೋಡಿ ತುಂಬ ಇಷ್ಟ ಆಗುತ್ತೆ ಅವ್ರಿಗೆ. ಆಮೇಲೆ ಅವರು ಈ ಚಿತ್ರಕ್ಕೆ ಹಾಕಂತಾರೆ. ಈ ಚಿತ್ರದ ಜನಪ್ರಿಯ ಮನವಿ ಮತ್ತು ಸೌಂದರ್ಯದ ಮೌಲ್ಯದೊಂದಿಗೆ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಕೇರಳ ರಾಜ್ಯದ ಚಲನಚಿತ್ರ ಪ್ರಶಸ್ತಿಯನ್ನು ಕೂಡ ಈ ಚಿತ್ರ ಗೆದ್ದುಕೊಳ್ಳುತ್ತೆ. ಅದೇ ಸಮಯದಲ್ಲಿ ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಬಿಡುಗಡೆಯಾದ ಅಂಥ ಚಿತ್ರಕ್ಕೆ ಅತ್ಯುತ್ತಮ ನಟ ಎಂದು ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಗುತ್ತೆ. ಈ ಚಿತ್ರದಲ್ಲಿ ಇನ್ಸ್ಪೆಕ್ಟರ್ ಸುಶೀಲ್ ಕುಮಾರ್ ಪಾತ್ರ ಇವರಿಗೆ ರೆಬಲ್ ಸ್ಟಾರ್ ಎಂಬ ಹೆಸರು ತಂದುಕೊಡುತ್ತೆ. ಸೊ ಈ ಮೂವಿದು ಒಂದೇ ಒಂದು ಸಣ್ಣ ತುಣುಕು ನೋಡ್ಕೊಂಡ್ ಬಂದ್ಬಿಡೋಣ ಬನ್ನಿ.
ಗಂಡದೆ ಇರೋದಾದ್ರೆ ಹೇಳು, ಈ ಪುಂಡದೆ ಪರೀಕ್ಷೆ ಎಲ್ಲಿ ನಡಿಬೇಕು ಅಂತ. ಒಪ್ಪದೆ ಪೊಲೀಸ್ ಮಗನೇ, ನೀನು ಗಂಡಾಗಿದ್ರೆ, ನಿಮ್ಮಪ್ಪನ ಮಗನಾಗಿದ್ರೆ ಬೇರೆಲ್ಲೂ ಬೇಡ, ಹಲ್ಕಟ್ಲಾಲನ್ ಕ್ಲಬ್ಗೋಗಿ ನಿಂತ್ಕೋ, ನಾನ್ ಕನ್ವರ್ ಅಂತ. ಕುತ್ತೆ ಕನ್ವರ್ ಲಾಲ್ ಬೋಲೋ.
ಈ ಮೂವಿ ಟಿಕೆಟ್ಗಳನ್ನ ಆ ಕಾಲದಲ್ಲಿ ಬ್ಲ್ಯಾಕಲ್ಲಿ ಸೇಲ್ ಮಾಡಿ ತುಂಬ ಜನ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ. ಆ ಕಾಲದಲ್ಲಿ ನಾನ್ನೂರು ರೂಪಾಯಿಗೆ ಈ ಮೂವಿ ಟಿಕೆಟ್ನ ಸೇಲ್ ಮಾಡ್ತಾಯಿದ್ರು. ಯೋಚನೆ ಮಾಡಿ. ನಾವೀಗ ಅಂಬಿಯವರ ಸಮಾಧಿ ಹತ್ರ ಬಂದಿದ್ದೀವಿ. ಸೊ ದಯವಿಟ್ಟು ಎಲ್ಲ ಚಪ್ಪಲಿಗಳ್ನ ಅಲ್ಲೇ ಬಿಟ್ಟು ಮೇಲೆ ಬನ್ನಿ, ಯಾಕಂದರೆ ಇದು ಕೂಡ ದೇವಾಲಯ ಇದ್ದಂತೆ. ಸೊ ದೇವಾಲಯದ ಹತ್ರ ಯಾರಾದರೂ ಚಪ್ಪಲಿಗಳು ಹಾಕೊಂಬರ್ತಾರಾ? ಸೊ ಬನ್ನಿ. ಸೊ ಇಲ್ಲಿ ಅಂಬಿಯವ್ರದ್ದು ಸಮಾಧಿ ಯಾವ ಥರ ಇದೆ ಅಂತ ತೋರಿಸ್ತೀನಿ.
ಇದನ್ನು ಪಿರಮಿಡ್ ರೀತಿಯಲ್ಲಿ ಕಟ್ಟಿದ್ದಾರೆ. ಅದು ಕೆಳಗಡೆನೇ ಇದು ಸಮಾಧಿ ಇವ್ರದ್ದು ಇರೋದು. ಸೊ ನಿಮ್ಮ ದೂರದ ನೋಡಿದ್ರೆ ಇದು ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಕಾಣಿಸುತ್ತೆ ಅಂತ. ಸೊ ಅವಾಗ ನಿಮ್ಗೆ ಹೇಳಿದ್ದೀನಿ ಇದ್ರ ಬಗ್ಗೆ. ಸೊ ಎರಡೂ ಕೈ ಜೋಡಿಸಿ ನಮಸ್ಕಾರ ಮಾಡುವ ರೀತಿ ಇದನ್ನು ಕಟ್ಟಿದ್ದಾರೆ. ಮತ್ತು ಇಲ್ಲೆಲ್ಲ ನೈಟ್ ಹೊತ್ತು ಬಂದರೆ ಇಲ್ಲ ನಿಮಗೆ ಇದಾಕಿರ್ತಾರೆ, ಲೈಟಿಂಗ್ಸ್ ಹಾಕಿರ್ತಾರೆ. ಸೊ ಅದನ್ನೆಲ್ಲ ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ನೈಟ್ ಅಂದರೆ ನೈಟ್ ಹೊತ್ತು ಅಲೋ ಇರಲ್ಲ, ಒಂದು five thirty six o'clock ಆ ಟೈಮಲ್ಲಿ ಇದನ್ನ ಹಾಕಿರ್ತಾರೆ ಲೈಟಿಂಗ್ಸ್. ಸೊ ಅಲ್ಲಿ ಅವಾಗಲೆಲ್ಲ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಈವ್ನಿಂಗ್ ಟೈಮಲ್ಲಿ ಬಂದರೆ ನೋಡೋಕೆ ಚೆನ್ನಾಗಿರುತ್ತೆ. ಸೊ ಅವಾಗ ಅಂಥ ಗಂಟೆ ನಿಮಗೆ ಸ್ಟಾಪ್ ಮಾಡಿದೆ ಅಲ್ವಾ. ಸೊ ಬನ್ನಿ ಈಗ ಮುಂದಕ್ಕೆ ಕಂಟಿನ್ಯೂ ಮಾಡೋಣ. ಪುಟ್ಟಣ್ಣ ಕಣಗಾಲ್ ಅವ್ರಿಗೆ ambarish ಅವ್ರನ್ನ ಕಂಡ್ರೆ ಎಷ್ಟು ಇಷ್ಟ ಅಂತಂದರೆ, ಅವ್ರಿಗೋಸ್ಕರ ಮಸಣದ ಹೂವಿನಲ್ಲಿ ಒಂದು ಸಾಂಗ್ ರೆಡಿ ಮಾಡಿಕೊಡ್ತಾರೆ. ಅದು ಯಾವ ಸಾಂಗ್ ಅಂತೀರಾ ನೋಡೋಣ ಬನ್ನಿ.
ಓ ಗುಣವಂತ, ಓ ಗುಣವಂತ, ನಿನ್ನ ಗುಣಗಾನ ಮಾಡಲು ಪದಗಳೇ ಸಿಗುತ್ತಿಲ್ಲ.
ನೈನ್ಟೀನ್ ಏಯ್ಟಿ ಫೋರಲ್ಲಿ ಆಹುತಿ ಚಿತ್ರದ ಸೆಟ್ನಲ್ಲಿ ಸುಮಲತಾ ಅವ್ರನ್ನ ನೋಡ್ತಾರೆ, ಅವ್ರ ಜೊತೆ ಸ್ನೇಹ ಕೂಡ ಬೆಳೆಸ್ತಾರೆ.
ನೈನ್ಟೀನ್
ಏಯ್ಟಿ ಸೆವೆನಲ್ಲಿ ನ್ಯೂ ಡೆಲ್ಲಿ ಅಂತ ಇನ್ನೊಂದು ಮೂವಿಗೆ ಸೆಟ್ಟಲ್ಲಿ ಅವ್ರ ಜೊತೆ ಕೆಲಸ ಮಾಡಬೇಕಾದ್ರೆ ಮದುವೆ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಇಬ್ರಿಗೂ ಒಪ್ಪಿಗೆ ಆಗುತ್ತೆ. ಎರಡು ವರ್ಷ ಆದಮೇಲೆ ಅವರಿಬ್ಬರು ಕೂಡ ಮದುವೆ ಕೂಡ ಆಗ್ತಾರೆ. ಏಯ್ಟ್ ಡಿಸೆಂಬರ್ ನೈನ್ಟೀನ್ ನೈಂಟಿ ಒನ್ನಲ್ಲಿ ಇವರಿಬ್ಬರು ಮದುವೆ ಕೂಡ ಆಗುತ್ತೆ. ಇವರಿಗೆ ಅಭಿಷೇಕ್ ಗೌಡ ಅಂತ ಒಬ್ಬ ಏಕೈಕ ಮಗ ಕೂಡ ಇದ್ದಾರೆ. ಹಾಗೆ ಇವರಿಗೆ ಸಿಕ್ಕಂಥ ಪ್ರಶಸ್ತಿಗಳು ಏನು ಕಡಿಮೆ ಇಲ್ಲ. ನೈನ್ಟೀನ್ ಸೆವೆಂಟಿ ಫೈವಲ್ಲಿ ದೇವರ ಕಣ್ಣು ಚಿತ್ರಕ್ಕೆ ಶ್ರೇಷ್ಠ ಖಳನಾಯಕ ಪ್ರಶಸ್ತಿ ಅಂದರೆ ಲಾವಣ್ಯ ಅವಾರ್ಡ್ ಕೂಡ ಸಿಗುತ್ತೆ. ನೈನ್ಟೀನ್ ಏಯ್ಟಿ ಟೂ ಅಲ್ಲಿ ಅಂಥ ಚಿತ್ರಕ್ಕೆ ಅತ್ಯುತ್ತಮ ನಟ ಎಂದು ಕರ್ನಾಟಕ ರಾಜ್ಯ ಪ್ರಶಸ್ತಿ ಸಿಗುತ್ತೆ. ಇದೇ ಟೈಮಲ್ಲಿ ಗಾನಂ ಚಿತ್ರದಲ್ಲಿ ಅವರು ನಟಿಸಿರ್ತಾರೆ ಕೇರಳದಲ್ಲಿ, ಸೊ ಆ ಮಲಯಾಳಮಲ್ಲಿ ಅದಕ್ಕೂ ಕೂಡ ಇವರಿಗೆ ಕೇರಳ ರಾಜ್ಯ ಪ್ರಶಸ್ತಿ ಕೂಡ ಸಿಗುತ್ತೆ. ನೈನ್ಟೀನ್ ಏಯ್ಟಿ ಫೈವ್ ಏಯ್ಟಿ ಸಿಕ್ಸಲ್ಲಿ ಮಸಣದ ಹೂ ಎಂಬ ಚಿತ್ರದಲ್ಲಿ ಅತ್ಯುತ್ತಮ ಪೋಷಕ ನಟ ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ರಾಜೇಂದ್ರ ಬಾಬುರವರ ನಿರ್ದೇಶನದ ಒಲವಿನ ಉಡುಗೊರೆ ಚಿತ್ರಕ್ಕೆ ಫಿಲ್ಮ್ಫೇರ್ ಅತ್ಯುತ್ತಮ ನಟ ಪ್ರಶಸ್ತಿ ಕೂಡ ಸಿಗುತ್ತೆ. ಮತ್ತು ಆಂಧ್ರ ಪ್ರದೇಶದಿಂದ ಎನ್ ಟಿ ಆರ್ ಪ್ರಶಸ್ತಿ ಕೂಡ ಸಿಗುತ್ತೆ. ಮತ್ತು ಟೂ ತೌಸಂಡ್ ಎಲೆವೆನಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಡಾಕ್ಟರ್ vishnuvardan ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಆಂಧ್ರ ಸರ್ಕಾರದ ಪ್ರತಿಷ್ಠಿತ ನಂದಿ ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಆಮೇಲೆ ಸೈಮಾ ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಇದಾದಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದ ಧಾರವಾಡದಿಂದ ಡಾಕ್ಟರೇಟ್ ಪ್ರಶಸ್ತಿ ಕೂಡ ಇವರಿಗೆ ಸಿಗುತ್ತೆ. ಅಂದರೆ ಡಾಕ್ಟರೇಟ್ ಪದವಿ ಕೂಡ ಇವರಿಗೆ ಕೊಡ್ತಾರೆ. ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಡಾಕ್ಟರೇಟ್ ಪದವಿ ತಗೊಂಡಿರೋರು ನಾಲ್ಕೇ ಜನ ನನಗೆ ತಿಳಿದ ಮಟ್ಟಿಗೆ. ಒಂದು ಡಾಕ್ಟರ್ rajkumar, ಡಾಕ್ಟರ್ ambarish, ಹಾಗೆ ಡಾಕ್ಟರ್ vishnuvardan ಹಾಗೂ ನಮ್ಮ puneeth, ಡಾಕ್ಟರ್ puneeth rajkumar. ಇಲ್ಲಿ ಏನೋ ಮ್ಯೂಸಿಯಂ ಥರ ಮಾಡ್ತಾ ಇದ್ದಾರೆ, ಇನ್ನೂ ಕಟ್ತಾ ಇದ್ದಾರೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಅದು ಕಂಪ್ಲೀಟ್ ಆದಮೇಲೆ ಒಂದ್ಸಲ ಬರ್ತೀನಿ, ಅವಾಗ ಕೂಡ ನಿಮಗೆ ಅದು ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಮೇ ಬಿ ಮೇಲೆ ಎಲ್ಲ ಕೂತ್ಕೊಳ್ಳೋ ಥರ ಮಾಡಿದ್ದಾರೆ, ಅದರೊಳಗಡೆ ಮೇ ಬಿ ಮ್ಯೂಸಿಯಂ ಥರ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಇದು ಪೂರ್ತಿ ಫಿನಿಶ್ ಆದರೆ ಗೊತ್ತಾಗುತ್ತೆ ಅದು ಯಾವ ಥರ ಬಂದಿದೆ ಅಂತ. ಬನ್ನಿ ಮುಂದೆ ಹೋಗೋಣ. ಇನ್ನು ಇಷ್ಟೊಂದು ಯಶಸ್ಸು ಕಂಡ ನಮ್ಮ ambarish ಅವರು ರಾಜಕೀಯಕ್ಕೆ ಕೂಡ ಎಂಟ್ರಿ ಕೊಡ್ತಾರೆ. ಸೊ ರಾಜ್ಯ ಮಟ್ಟದಲ್ಲಿ ಎಮ್ ಎಲ್ ಎ ಆಗಿ, ಸಚಿವರಾಗಿ, ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಂ ಪಿ ಆಗಿ, ಮಿನಿಸ್ಟರ್ ಆಗಿ, ಮಿನಿಸ್ಟರ್ ಆಫ್ ಸ್ಟೇಟ್ ಆಗಿ ಕೂಡ ಸೇವೆ ಸಲ್ಲಿಸಿದ್ದಾರೆ. ಇವರು ಮೊದಲು ರಾಜಕೀಯಕ್ಕೆ ಬಂದಿದ್ದು ನೈನ್ಟೀನ್ ನೈಂಟಿ ಫೋರಲ್ಲಿ. ಸೊ ಇವರು ಫಸ್ಟು ಸೇರ್ಕೊಂಡಿದ್ದು ಕಾಂಗ್ರೆಸ್ ಸರ್ಕಾರಕ್ಕೆ. ಸೊ ಅಲ್ಲಿ ಇವರಿಗೆ ಟಿಕೆಟ್ ಸಿಗೋಕ್ಕೆ ಕಷ್ಟ ಆಗುತ್ತೆ, ಅಂದರೆ ಲೇಟ್ ಆಗುತ್ತೆ ಕೊಡೋಕ್ಕೂ, ಟಿಕೆಟ್ ಸಿಗೋಲ್ಲ. ಆವಾಗ ಅವರು ಪಕ್ಷದ ಪರವಾಗಿ ಪ್ರಚಾರ ಕೂಡ ಮಾಡ್ತಾರೆ. ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಸಾರ್ವತ್ರಿಕ ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ ನಿರಾಕರಿಸುತ್ತೆ. ಅನಂತರ ಎರಡು ವರ್ಷ ಪಕ್ಷ ಬಿಟ್ಟು ಹೊರಗಡೆ ಬರ್ತಾರೆ. ಅದಾದಮೇಲೆ ಜನತಾ ದಳದಲ್ಲಿ ಸೇರಿ ನೈನ್ಟೀನ್ ನೈಂಟಿ ಏಯ್ಟರಲ್ಲಿ ಮಂಡ್ಯದಿಂದ ಸ್ಪರ್ಧಿಸಿ ಗೆಲ್ಲುತ್ತಾರೆ. ನೈನ್ಟೀನ್ ನೈಂಟಿ ನೈನಲ್ಲಿ ಮತ್ತೆ ಕಾಂಗ್ರೆಸ್ಗೆ ಸೇರ್ಕೊತಾರೆ. ಅಲ್ಲಿಂದ ಟೂ ತೌಸಂಡ್ ಏಯ್ಟ್ ಗಂಟನೂ ಇವರು ಕೆಲಸ ಮಾಡ್ತಾರೆ. ಆದರೆ ಟೂ ತೌಸಂಡ್ ಏಯ್ಟಲ್ಲಿ ಕಾವೇರಿ ವಿವಾದಕ್ಕೆ ಇವರು ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತಾರೆ. ನಾವೀಗ ಕಂಠೀರವ ಸ್ಟೇಡಿಯಮಿಂದ ಎರಡನೇ ಗೇಟಿಂದ ಹೊರಗಡೆ ಬರ್ತಾ ಇದೀವಿ. ಸೊ ಇದು ನೋಡಿ ಸೀಲಿಂಗ್ಸು ಇಲ್ಲಿ ಯಾವ ಥರ ಕಟ್ಟಿದ್ದಾರೆ ಅಂತ ನೋಡಿ, ಚೆನ್ನಾಗಿ ಕಾಣಿಸುತ್ತೆ. ಸ್ಟ್ಯಾಚ್ಯೂ ಇದೆಯಲ್ಲ, ಸ್ಟ್ಯಾಚ್ಯೂ ಎದುರುಗಡೆನೇ ಇದೆ.
ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಫ್ಯೂಚರಲ್ಲಿ ಹಾಕೋ ಎಲ್ಲ ವಿಡಿಯೋಗಳು ನಿಮ್ಗೆ ಬರುತ್ತೆ. ಹಾಗೆ ಕನ್ನಡದವ್ರನ್ನ ಬೆಳೆಸಿ. ಬನ್ನಿ ಮುಂದೆ ಹೋಗೋಣ. ಇವ್ರಿಗೆ ಕಾರ್ ಓಡಿಸೋದು ಅಂದರೆ ತುಂಬ ಇಷ್ಟ. ಆಗಿನ ಕಾಲದಲ್ಲೇ ಬ್ಯಾಂಗ್ಳೂರಿಂದ ಮೈಸೂರಿಗೆ ಒನ್ ಅವರ್ ತರ್ಟಿ ಮಿನಿಟ್ಸಲ್ಲಿ ರೀಚ್ ಆಗ್ತಾಯಿದ್ರು. ಅಂದರೆ ಯೋಚನೆ ಮಾಡಿ ಎಷ್ಟು ಸ್ಪೀಡ್ ಹೋಗ್ತಾಯಿದ್ರು ಅಂತ. ಇವರು ನಾಯಕ ನಟನಾಗಿ ಅಭಿನಯಿಸಿದ ಕೊನೆಯ ಚಿತ್ರ ಬಂದು ಅಂಬಿ ನಿನಗೆ ವಯಸ್ಸಾಯಿತು. ಸೊ ಅದಾದಮೇಲೆ ಇವರು ಯಾವ ಚಿತ್ರನೂ ಮಾಡಲಿಲ್ಲ. ಯಾಕೆಂತಂದರೆ ಇವರು ನಮ್ಮನ್ನೆಲ್ಲ ಬಿಟ್ಟು ದೂರ ಹೋದರು. Twenty fourth November two thousand ಏಯ್ಟೀನಲ್ಲಿ ವಿಕ್ರಮ್ ಹಾಸ್ಪಿಟ್ಲಲ್ಲಿ ಇವರು ಕೊನೆಯ ಉಸಿರು ಹೇಳ್ಕೊತಾರೆ.
ನಮ್ಮ ಊರ ದೀಪ
ಅವತ್ತಿನ ದಿನ ಫುಲ್ ಜನಸಾಗರನೇ ಸೇರಿತ್ತು.
ಆರಿ ಹೋಯಿತಲ್ಲೋ.
ಎಲ್ಲರೂ ಕೂಡ ಒಂದಲ್ಲ ಒಂದು ದಿನ ಈ ಭೂಮಿ ಬಿಟ್ಟು ಹೋಗಲೇಬೇಕು ಅಂಥದ್ರಲ್ಲಿ ನಾವೆಲ್ಲ ಯಾಕ್ರಿ ಜಗಳ ಆಡಬೇಕು? ನಾನು ಅವ್ರ ಫ್ಯಾನು, ನಾನು ಇವ್ರ ಫ್ಯಾನು ಅಂತ ನಮ್ಮ ನಮ್ಮಲ್ಲಿ ಯಾಕ್ರಿ ಜಗಳ ಆಡಬೇಕು? ಎಲ್ಲ ಹೀರೋಗಳು ಒಂದೇ, ಎಲ್ಲ ಕಲಾವಿದರು ಒಂದೇ. ಎಲ್ಲರನ್ನೂ ಗೌರವಿಸೋಣ, ಎಲ್ಲರಿಗೂ ಬೆಲೆ ಕೊಡೋಣ. ಸೊ ಅದ್ರ ಬಗ್ಗೆ ಒಂದು ದೊಡ್ಡವರು ಒಂದು ಮಾತು ಹೇಳಿದ್ದಾರೆ, ಅದೊಂದು ಸ್ವಲ್ಪ ಕೇಳೋಣ ಬನ್ನಿ.
ಎಲ್ಲ ನಾವೆಲ್ಲ ನಮ್ದೆಲ್ಲ ಒಂದು ಜಾತಿ, ಕಲಾವಿದ್ರ ಜಾತಿ, ಎಲ್ಲ ನಾವೆಲ್ಲ ಅಣ್ತಮ್ಮಂದ್ರು. ಅವರೆಷ್ಟು ಮೇಲಕ್ಕೆ ಹೋದ್ರೆ ಅಷ್ಟು ಆನಂದ ನನಗೆ. ಅದಕ್ಕೆ.
ಸಾಯೋ ಟೈಮಲ್ಲಿ ಕೂಡ ಸಾರ್ಥಕತೆ ಮೆರೆದವರು ನಮ್ಮ ಅಣ್ಣವರು. ಯಾಕೆಂದರೆ ಅವ್ರು ಸಾಯೋ ಟೈಮಲ್ಲಿ ಕೂಡ ಅವ್ರ ಎರಡೂ ಕಣ್ಣುಗಳನ್ನ ದಾನ ಮಾಡ್ತಾರೆ, ಬೇರೆಯವರು ಕಣ್ಣು ಬಿಡಲಿ, ಜಗತ್ತು ನೋಡಲಿ ಅಂತ. ಯಾರು ಕೂಡ ಜಗಳ ಮಾಡ್ಕೊಳೋದು ಬೇಡ, ಎಲ್ಲರೂ ಒಂದಾಗಿ ಬಾಳೋಣ. ನಮ್ಮ ambarish ಅವರು, rajkumar ಅವರು ಬದುಕಿ ಬಾಳಿದಂತೆ ನಾವು ಕೂಡ ಬದುಕಿ ಬಾಳೋಣ ಹಾಗಂತ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.
ನಾನು ನಾನು ನೀನು ಹಾಲು ಜೇನು ಭೂಮಿ ಬಾನು, ಪ್ರೀತಿ ನಮ್ಮ ನೀತಿ, ನಾವು ಬಯಸಲ್ಲ ಬೇರೇನು.